ಫೆಬ್ರವರಿ ಆರರಂದು ಕರ್ನಾಟಕ ರಾಜ್ಯದಾದ್ಯಂತ ನೂರು ಥಿಯೇಟರ್ಗಳಲ್ಲಿ ಕರಿಕಾಡ ಸಿನಿಮಾ ಬಿಡುಗಡೆಯಾಗುತ್ತಿದೆ. ನಾಯಕ ನಟನಾಗಿ ನಾನಿ ಅಭಿನಯಿಸಿದ್ದು, ನಾಯಕಿಯಾಗಿ ತುಳು ಸಿನಿಮಾಗಳಲ್ಲಿ ನಟಿಸಿರುವ ನಿರೀಕ್ಷಾ ಶೆಟ್ಟಿ ನಟಿಸಿದ್ದಾರೆ. ಯಶ್ ಶೆಟ್ಟಿ, ರಾಜು ಬೆಳವಾಡಿ, ದಿವಂಗತ ರಾಕೇಶ್ ಪೂಜಾರಿ, ಚಂದ್ರಪ್ರಭಾ ಸೇರಿದಂತೆ ಹಲವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಎಂದು ನಟ ಕಾಡ ನಟರಾಜ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಳಸ, ಕುದುರೆಮುಖ, ಚಿಕ್ಕಮಗಳೂರು, ಮಂಡ್ಯ, ಮೈಸೂರು, ಚನ್ನಪಟ್ಟಣದಲ್ಲಿ ಸಿನಿಮಾದ ಚಿತ್ರೀಕರಣ ನಡೆಸಲಾಗಿದೆ. ಕರಿ ಅಂದ್ರೆ ಆನೆ, ಕಾಡ ಅಂದ್ರೆ ನಾಯಕನ ಹೆಸರು ಅಂತ ಹೇಳಿದ್ದಾರೆ.
ಕರಿ ಕಾಡ ಅಂದ್ರೆ ಕನ್ನಡದಲ್ಲಿ ಕರಿ ಅಂದ್ರೆ ಆನೆ, ಬ್ಲಾಕ್ ಅಂತ ಕರಿತೀವಲ್ಲ, the moment we ಸೇ ಅಲ್ವಾ, ಕರಿ ಅಂತ ತಕ್ಷಣ ಏನು ಬ್ಲಾಕ್ ಅಂತ ಅಂತಾರೆ. ಆದ್ರೆ ಅಚ್ಚ ಕನ್ನಡದಲ್ಲಿ ಕರಿ ಅಂದ್ರೆ ಆನೆ ಅಂತ. ಕಾಡ ಅಂದ್ರೆ ಅದು ಹೀರೋದು ಒಂದು ಹೆಸರು, ಅದು ಆ ನಾಯಕ ನಟನ ಹೆಸರು. ಕಾಡ ಈ ಆನೆಯಷ್ಟು ಪವರ್ಫುಲ್ ಅನ್ನೋದು ನಮ್ಮ ಟೈಟಲ್ನ ಮೀನಿಂಗ್. ಸೊ ನಮ್ಮ ಟೈಟಲ್ ನೋಡಿದ್ರೆ ನೀವು ಒಂದ್ ಕಡೆ ಆನೆ ಇರುತ್ತೆ, ಇನ್ನೊಂದ್ ಕಡೆ ವ- ವರಹ ಇರುತ್ತೆ. ಸೊ ವರಹ ಏನಕ್ಕೆ ಅಂದ್ರೆ ಇಲ್ಲಿ ನಾವು ದೇವ್ರ ತರ ತೋರಿಸ್ತಿದೀವಿ ಅಂತಲ್ಲ, ಆ, ನಾವು ಇನ್ ಇನ್ನೊಂದು ಬೇರೆದೇ ರೀತಿಯಲ್ಲಿ ಪ್ರೊಜೆಕ್ಷನ್ ಮಾಡಿದೀವಿ ವರಹನ. ಅಂದ್ರೆ ಕಾಡ ಒಂದು ಗ್ಯಾಂಗ್ ಆಫ್ ಪೀಪಲ್, ಬರೀ ಯಾವಾಗಲೂ ಕುಡಿಯೋದು, ತಿನ್ನೋದು, ಹಂಟಿಂಗ್ ಮಾಡೋದು, ಇದೇ ಅವ್ರದ್ದು ಕಾಯಕ ಆಗಿರುತ್ತೆ. ಅದರಲ್ಲಿ ಯಾವ ತರ ಕತೆ ಎಳೆ ಹೋಗುತ್ತೆ ಅನ್ನೋದು ನಮ್ಮ ಸ್ಟೋರಿ ಆಗಿರುತ್ತೆ. ಸೊ ಕಾಡು ನಾವೆಲ್ಲಿ ಮಾಡಿದ್ವಿ ಅಂದ್ರೆ ಇಲ್ಲಿ ಆ, ಕಳಸ, ಕುದುರೆಮುಖ ಜಾಸ್ತಿ ಶೂಟಿಂಗ್ ಮಾಡಿದ್ವಿ. ಸೊ ಹಾಗೆ ಬಂದ್ರೆ ಚಿಕ್ಕಮಗಳೂರು ಚಿಕ್ಕಮಗಳೂರು ಬ್ಯಾಂಗ್ಳೂರು, ಮಂಡ್ಯ ಮತ್ತೆ ಮೈಸೂರು, ಚನ್ನಪಟ್ಟಣ ಈ ಈ ಈ ಪ್ರದೇಶದಲ್ಲಿ ನಾವು ಶೂಟಿಂಗ್ ಮಾಡಿದ್ವಿ. ಆ, ವಿಜಯ್ ಮಾಡಿದ್ದಾರೆ, ವಿಜಯ್ ಚೆಂಡೂರ್ ಅವ್ರು ಮಾಡಿದ್ದಾರೆ. ಹಾಗೆ ಬಂದ್ರೆ ನಮ್ಮ ಚಂದ್ರಪ್ರಭಾ ಅವ್ರು ಮಾಡಿದ್ದಾರೆ, ಆಮೇಲೆ ಡುಮ್ಮ ಗಿರಿಯವರು ಮಾಡಿದ್ದಾರೆ. ಸೊ ಇವರೆಲ್ಲ ಒಂದು ಆ, ಐದರಿಂದ ಆರು ಜನ ಕಾಮಿಡಿ ಏನು ಆರ್ಟಿಸ್ಟ್ ತುಂಬಾ ಒಳ್ಳೆ ದೊಡ್ಡ ರೋಲ್ ಮಾಡಿದ್ದಾರೆ. ಎಂಟೈರ್ ಮೂವಿಯಲ್ಲಿ ಜರ್ನಿ ಮಾಡುವಂತ ಒಂದು ಕತೆ ಅದು. ಅದರಲ್ಲಿ ಇವರೆಲ್ಲ ಸಪೋರ್ಟ್ ತುಂಬಾ ಚೆನ್ನಾಗಿದೆ. ಆ, ಇದು ನಮ್ಮ ಒಂದು ಕ್ರೂ ಆಗಿರುತ್ತೆ. ಜೊತೆಗೆ ಇನ್ನು ಮಂಗಳೂರು, ನಮ್ಮ ಮಂಗಳೂರಲ್ಲಿ ಅಂದ್ರೆ ಐದು ಆ, ಐದರಿಂದ ಆರು ಜನ, ಶರತ್ ಇರ್ಬೋದು, ನಮ್ಮ ಸುಮಿತ್ ಇರ್ಬೋದು. ಸೊ ಅವರು ಕೂಡ ಆಕ್ಟ್ ಮಾಡಿದ್ದಾರೆ, and it has come out very well with all the support.
ಚಿತ್ರದ ನಿರ್ಮಾಪಕಿ ದೀಪ್ತಿ ದಾಮೋದರ್ ಮಾತನಾಡಿ, ಸಿನಿಮಾದಲ್ಲಿ ಎಲ್ಲರೂ ಕಷ್ಟಪಟ್ಟು ನಟಿಸಿದ್ದಾರೆ. ನಾವೆಲ್ಲರೂ ಸಿನಿಮಾವನ್ನ ನೋಡಲು ಕಾತುರತೆಯಿಂದ ಕಾಯುತ್ತಿದ್ದೇವೆ. ಎಲ್ಲರೂ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಎಂದರು.
ಎಲ್ಲ ಟಾಪ್ ಮೋಸ್ಟ್ ಆರ್ಟಿಸ್ಟ್ ಮತ್ತು ಸಿಂಗರ್ಸ್ ಇರಲಿ ಆ್ಯಂಡ್ ಕೊರಿಯೋಗ್ರಾಫರ್ಸ್ ಇರಲಿ, ಫೈಟರ್ಸ್ ಇರಲಿ, ಎಲ್ಲರೂ ಒಳ್ಳೆ ಟಾಪ್ ಮೋಸ್ಟ್ ಇದರಿಂದ ತಗೊಂಡಿದ್ದೀರಿ ಇಂಡಸ್ಟ್ರಿಯಿಂದ. ಆ್ಯಂಡ್ ಅಷ್ಟು ಹಾರ್ಡ್ ವರ್ಕ್ ಕೊಟ್ಟಿದ್ದಾರೆ ಎಲ್ಲರೂ that the product is come out in a very beautiful way. ಎಲ್ಲರೂ ಎಕ್ಸೈಟೆಡ್ ಆಗಿದ್ದೀರಿ to see the feedback of the audience. ಎಲ್ಲೂ ಬೋರ್ ಆಗಲ್ಲ movie. It is a full time entertainment, and the reviews ಎಲ್ಲ ಆರ್ಟಿಸ್ಟು ಮಾಡಿದವ್ರಿಗೆ ಇವ್ರು ಹೇಳ್ದಂಗೆ ಹೆಂಗೆ ಅವಕಾಶ ಬಂದಿದೆ ಅಂತಿದೆಯೋ, ಅದೇ ಥರ ಸಿಂಗರ್ ಆಗಿ, I mean, ಇವರು ಅತಿಶಯ್ ಜೈನ್ ಅಂತ ಅವ್ರು ಬಂದ್ಬಿಟ್ಟು ಮ್ಯೂಸಿಕ್ ಇದು ಮಾಡಿದ್ದಾರೆ ನಮಗೆ.
ವಿ ಪಿ ಸರ್ ಬಂದ್ಬಿಟ್ಟು ಅವ್ರನ್ನ ಕರೆದು ಪರ್ಸನಲ್ ಆಗಿ ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದೇ ತರ ಇನ್ನೊಬ್ರು ಇದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹೆಲ್ಪ್ ಮಾಡ್ತಾ ಇದ್ರು, ಅಭಿ ಅಂತ. ಅವ್ರು ಇವಾಗ ಡೈರೆಕ್ಷನ್ಗೆ ಇಳ್ದಿದ್ದಾರೆ. ಸೊ ನಮ್ಮ ಮೂವಿಯಿಂದ ಜಾಸ್ತಿ ಜನಕ್ಕೆ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬಂದಿದೆ. ಅದರಿಂದ I am very happy it has given a fruitful result to people who have worked in our movie as well. And ಈಗ ನಿರೀಕ್ಷಾ ಹೇಳ್ದಂಗೆ, it is going to be a break for her career also. She is also going to get a good name in this movie. So ಎಲ್ಲರೂ ಹಾರ್ಡ್ ವರ್ಕ್ ಹಾಕಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I request you all to watch the movie, give us your honest feedback that will support us more.
ಬಳಿಕ ಚಿತ್ರಕ್ಕೆ ಸಂಭಾಷಣೆ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ಕೆ ವೆಂಕಟೇಶ್ ಹಾಗೂ ನಟಿ ನಿರೀಕ್ಷಾ ಶೆಟ್ಟಿ ಮಾತನಾಡಿ, ಸಿನಿಮಾವನ್ನ ನೋಡಿ ಪ್ರೋತ್ಸಾಹಿಸಿ ಎಂದು ವಿನಂತಿಸಿಕೊಂಡಿದ್ದಾರೆ.
ಸೊ ಈ ಸಿನಿಮಾ ನನ್ನ ಮೊದಲನೇ ಸಿನಿಮಾ ಕರಿಕಾಡ. ಏನೋ ಒಂದು ಇಂಡಸ್ಟ್ರಿಲಿ ಏನೋ ಒಂದು ಗುರ್ತಿಸ್ಕೋಬೇಕು ಅಂತ ಆ, ಇಷ್ಟಪಟ್ಟು ಕಷ್ಟಪಟ್ಟು ಆ, ಗುರ್ತಿಸ್ಕೊಳ್ಳೋಕೆನೆ, ಅದೇ ನಮ್ಮ ಕಲ್ತಿರೋ ಕೆಲಸನ ತೋರ್ಸ್ಕೊಳ್ಳೋಕೆ ಅಂತಾನೆ ಮಾಡಿರೋ ಸಿನಿಮಾ ಕರಿಕಾಡ. ಸೊ ಪ್ರತಿಯೊಬ್ಬರಿಗೂ, ಪ್ರತಿ ವಯಸ್ಕರಿಗೂ ಆ ಒಂದು ಇಷ್ಟ ಆಗುವಂತ ಸಿನಿಮಾ ಕರಿಕಾಡ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಆ ಟೋಟಲ್ ಏಳು ಸಾಂಗ್ ಇದೆ. ಆಲ್ರೆಡಿ ಸರ್ ಹೇಳಿ ಹೇಳಿರೋ ಪ್ರಕಾರ ಆಲ್ರೆಡಿ ಏಳು ಸಾಂಗ್ ಇದೆ. ಏಳು ಸಾಂಗ್ ಅಲ್ಲಿ ಆರು ಸಾಂಗು ನಾನೇ ಬರ್ದಿದ್ದೀನಿ. ಇನ್ನೊಂದು ಸಾಂಗು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ. ಆ, ನನ್ನ ಜೀವನದ ಆ, ಚಿತ್ರದ ಫಸ್ಟ್ ಶೋ ಅದು ಮಂಗಳೂರಲ್ಲೇ ನಡೀತಾ ಇದೆ. ಆ, ಅದು ನನಗೆ ತುಂಬಾ ಖುಷಿ ಆಗ್ತಾ ಇರೋವಂಥದ್ದು. ಟೋಟಲ್ಲು ಅರವತ್ತು ದಿನಗಳ ನಮ್ಮ ಈ ಜರ್ನಿ, ಫಾರೆಸ್ಟು, ಬೆಟ್ಟ, ಕೆಲವೊಂದು ಹೊಲಗಳಲ್ಲಿ ಆ, ಅದರದೇ ಆದಂತಹ ಟೈಮ್ ತಗೊಂಡು ಮಾಡಿರುವಂತಹ ಸಿನಿಮಾ. ಕಂಟೆಂಟು ಅಂತೂ ಎಲ್ಲ ವಯಸ್ಕರಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ. ಆ, ಒಂದ್ಸತಿ ಸಿನಿಮಾ ಥಿಯೇಟರ್ ಒಳಗಡೆ ಬಂದ್ರೆ ಆ ಸಿನಿಮಾ ನೋಡಿ ನಾಲ್ಕು ಜನಕ್ಕೆ ಹೇಳ್ತಾರೆ ಅನ್ನೋ ಭರವಸೆ ಆ, ನಮ್ಮ ಚಿತ್ರತಂಡದಾಗಿರುತ್ತೆ ಸರ್.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿತರಕರಾದ ಬಾಲಕೃಷ್ಣ ಶೆಟ್ಟಿ ಪುತ್ತೂರು ಉಪಸ್ಥಿತರಿದ್ದರು.